ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ದಡ್ಡನೊಬ್ಬ ವಿದ್ವಾಂಸನಾದ ಕತೆ. ಕೋಸಲ ದೇಶದಲ್ಲಿ ದೇವದತ್ತ ಎಂಬುವನಿದ್ದ. ಅವನಿಗೆ ಮಕ್ಕಳಿಲ್ಲದ ಕಾರಣ ತುಂಬ ಚಿಂತಿತನಾಗಿದ್ದ. ಅವನು ಮಕ್ಕಳನ್ನು ಪಡೆಯುವ ಉದ್ದೇಶದಿಂದ ಯಜ್ಞವನ್ನು ಮಾಡಲು ನಿರ್ಧರಿಸಿದ. ನದಿಯ ದಡದಲ್ಲಿ ಒಂದು ಯಜ್ಞಕುಂಡವನ್ನು ನಿರ್ಮಿಸಿದ. ಗೋಬಿಲ ಎಂಬ ಋಷಿಗಳಿಂದ ಯಜ್ಞವನ್ನು ಪ್ರಾರಂಭಿಸಿದ. ಸಾಮವೇದವನ್ನು ತಿಳಿದ ಋಷಿ ಗೋಬಿಲರು ಸಾಮವೇದವನ್ನು ಲಯಬದ್ಧವಾಗಿ ಹೇಳುತ್ತಿದ್ದರು. ಮಂತ್ರವನ್ನು ಪದೇ ಪದೇ ಪಠಿಸುತ್ತಿದ್ದರಿಂದ ಅವರು ಹೆಚ್ಚು ಉಸಿರಾಡುತ್ತಿದ್ದರು ಮತ್ತು ಅದರಿಂದ ಲಯವು ತಪ್ಪುತ್ತಿತ್ತು. ಇದರಿಂದ ದೇವದತ್ತನು ತುಂಬಾ ಕೋಪಗೊಂಡು ಗೋಬಿಲರನ್ನು ನಿಂದಿಸಲಾರಂಭಿಸಿದನು. ಮುನಿಯೇ, ನೀನು ಮೂರ್ಖ. ಮಗನಿಲ್ಲದ ದುಃಖದಿಂದಾಗಿ ಯಜ್ಞವನ್ನು ಕಷ್ಟದಿಂದ ಮಾಡಿಸುತ್ತಿದ್ದೇನೆ. ನೀನು ಯಾಗದಲ್ಲಿ ಲಯವನ್ನು ಬದಲಾಯಿಸುವ ಮೂಲಕ ತೊಂದರೆ ಸೃಷ್ಟಿಸುತ್ತಿದ್ದೀಯಾ ಎಂದು ನಿಂದಿಸಿದನು. ಇದನ್ನು ಕೇಳಿದ ಋಷಿ ಗೋಬಿಲರು ಕೋಪಗೊಂಡು, ದೇವದತ್ತ, ನೀನು ಒಬ್ಬ ಮೂರ್ಖ ಮಗನನ್ನು ಹೊಂದುವಂತಾಗಲಿ ಎಂದು ಶಪಿಸಿದರು. ಶಾಪವನ್ನು ಕೇಳಿದ ದೇವದತ್ತ ಭಯಭೀತನಾದನು ಮತ್ತು ತನ್ನ ತಪ್ಪನ್ನು ಅರಿತು, ಮುನಿವರ್ಯ, ನಾನೀಗಾಗಲೇ ಮಕ್ಕಳಿಲ್ಲದೆ ದುಃಖದಲ್ಲಿದ್ದೇನೆ. ನೀವು ಮೂರ್ಖ ಮಗನನ್ನು ಹೊಂದುವಂತೆ ಶಪಿಸಿದಿರಿ. ಅಂತಹ ಮಗನನ್ನು ಹೊಂದುವುದಕ್ಕಿಂತ ಮಕ್ಕಳೇ ಇಲ್ಲದಿರುವುದು ಉತ್ತಮ. ನನ್ನ ದುಃಖದ ಪರಿಹಾರಕ್ಕಾಗಿ ಯಜ್ಞವನ್ನು ಮಾಡಲು ಹೊರಟೆ. ನಿವಾರಣೆಯ ಬದಲು ನನಗೆ ಭಯಾನಕ ಶಾಪ ಸಿಕ್ಕಿತು ಎಂದು ಕಣ್ಣೀರಿಡುತ್ತಾ, ದಯವಿಟ್ಟು ದಯೆ ತೋರಿ, ಈ ಶಾಪದಿಂದ ಮುಕ್ತಿ ಪಡೆಯಲು ಪರಿಹಾರವನ್ನು ನೀಡಿ ಎಂದು ಮುನಿಗಳ ಪಾದಗಳಿಗೆ ಬಿದ್ದನು. ದೇವದತ್ತನ ಕಣ್ಣೀರನ್ನು ಕಂಡ ಋಷಿಯ ಕೋಪವು ಕರಗಿತು ಮತ್ತು ಅವರು ದೇವದತ್ತನಿಗೆ ಹೇಳಿದರು, ದೇವದತ್ತ, ನಿನ್ನ ಮಗ ಮೂರ್ಖನಾಗುತ್ತಾನೆ ಮತ್ತು ಸ್ವಲ್ಪ ಸಮಯದ ನಂತರ ಮತ್ತೆ ಜ್ಞಾನಿಯಾಗುತ್ತಾನೆ. ನನ್ನ ಮಾತು ಖಂಡಿತವಾಗಿಯೂ ನಡೆಯುತ್ತದೆ ಎಂದರು. ಇದನ್ನು ಕೇಳಿ ದೇವದತ್ತನು ಋಷಿಗಳಿಗೆ ಧನ್ಯವಾದ ತಿಳಿಸಿದನು. ನಂತರ ಋಷಿಯು ಯಜ್ಞವನ್ನು ಪೂರ್ಣಗೊಳಿಸಿದರು. ಕೆಲವು ತಿಂಗಳುಗಳ ನಂತರ ದೇವದತ್ತನ ಪತ್ನಿಯು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಗನ ಜನನದ ನಂತರ ದೇವದತ್ತನು ಸಂತೋಷಪಟ್ಟನು. ತನ್ನ ಮಗನಿಗೆ ಉತ್ತತ್ಯ ಎಂದು ನಾಮಕರಣ ಮಾಡಿದನು. ಕೆಲವು ವರ್ಷಗಳ ನಂತರ ತನ್ನ ಮಗನಿಗೆ ಮಂತ್ರಗಳನ್ನು ಕಲಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದನು. ಆದರೆ ಒಂದು ಮಂತ್ರದ ಉಚ್ಚಾರಣೆಯೂ ಸಹ ಸಾಧ್ಯವಾಗಲಿಲ್ಲ. ಇದು ಗೋಬಿಲ ಋಷಿಯ ಶಾಪದ ಪರಿಣಾಮವಾಗಿತ್ತು. ಹಲವು ವರ್ಷಗಳಾದರೂ ಅವನಿಗೆ ಒಂದು ಮಂತ್ರವನ್ನು ಸಹ ಕಲಿಯಲು ಸಾಧ್ಯವಾಗಲಿಲ್ಲ. ಈ ವಿಷಯ ಎಲ್ಲೆಡೆ ಹರಡಿತು. ಎಲ್ಲರೂ ದೇವದತ್ತನ ಮಗ ಉತ್ತತ್ಯ ಬಹಳ ದಡ್ಡ, ಅವನು ದೇವದತ್ತನಿಗೆ ಅವಮಾನ ತರುತ್ತಾನೆ ಎಂದು ನಿಂದಿಸಲು ಪ್ರಾರಂಭಿಸಿದರು. ಇದನ್ನು ಕೇಳಿ ದಂಪತಿಗಳು ದುಃಖಿಸಲಾರಂಭಿಸಿದರು.
ದೇವದತ್ತನು ತನ್ನ ಮಗನನ್ನು ಶಪಿಸಲಾರಂಭಿಸಿದನು. ಇದರಿಂದ ಉತಥ್ಯನು ತುಂಬ ದುಃಖಿಸಲಾರಂಭಿಸಿದನು. ತನ್ನ ಹೆತ್ತವರಿಂದ ಎಲ್ಲರಿಂದಲೂ ನಿಂದನೆಯ ಮಾತುಗಳನ್ನು ಕೇಳುತ್ತಾ ಬೆಳೆದ ಉತ್ತಥ್ಯನು ತನ್ನ ಮನೆಯನ್ನು ತೊರೆದು ಕಾಡಿಗೆ ಹೋಗಿ ಅಲ್ಲಿ ಗುಡಿಸಲನ್ನು ಕಟ್ಟಿಕೊಂಡು ವಾಸಿಸಲು ಪ್ರಾರಂಭಿಸಿದನು. ಅವನು ಕಾಡಿನಲ್ಲಿ ಸಿಗುತ್ತಿದ್ದ ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಜೀವನವನ್ನು ನಡೆಸುತ್ತಿದ್ದನು. ನನ್ನ ಜೀವನ ಪೂರಾ ಇಲ್ಲೇ ಇದ್ದು ಸಾಯಬೇಕು ಎಂದು ಯೋಚಿಸುತ್ತಿದ್ದನು. ಅವನು ಎಂದಿಗೂ ಸುಳ್ಳನ್ನು ಹೇಳಬಾರದು ಎಂದು ನಿಯಮವನ್ನು ಪಾಲಿಸುತ್ತಿದ್ದನು. ಅದಕ್ಕಾಗಿ ಕಾಡಿನ ಬುಡಕಟ್ಟು ಜನಾಂಗದವರು ಅವನನ್ನು ಸತ್ಯವ್ರತ ಎಂದು ಕರೆಯುತ್ತಿದ್ದರು. ಸತ್ಯವ್ರತನು ತುಂಬ ದಯಾಳು, ಯಾರಿಗೂ ಎಂದಿಗೂ ಹಾನಿ ಮಾಡುತ್ತಿರಲಿಲ್ಲ, ಯಾರಿಗೂ ಕೆಟ್ಟದ್ದನ್ನು ಬಯಸುತ್ತಿರಲಿಲ್ಲ. ಒಂದು ದಿನ ಬೇಟೆಗಾರನೊಬ್ಬ ಬೇಟೆಯಾಡಲು ಕಾಡಿಗೆ ಬಂದನು. ಅವನು ತನ್ನ ಬಾಣಗಳಿಂದ ಹಂದಿಗೆ ಗಾಯಗೊಳಿಸಿದನು. ಆ ಹಂದಿಯು ರಕ್ತಸಿಕ್ತವಾಗಿ ಸತ್ಯವ್ರತನ ಗುಡಿಸಲಿನ ಮುಂಭಾಗದಲ್ಲಿ ಹೋಗಿ ಪೊದೆಗಳಲ್ಲಿ ಅಡಗಿಕೊಂಡಿತು. ಸ್ವಲ್ಪ ಸಮಯದ ನಂತರ ಬೇಟೆಗಾರನು ಬಂದು ಸತ್ಯವ್ರತನನ್ನು, ಇಲ್ಲಿ ಒಂದು ಹಂದಿಯು ಓಡಿ ಹೋಗಿದ್ದನ್ನು ನೋಡಿದಿರಾ ಎಂದು ಕೇಳಿದನು. ಆ ಬೇಟೆಗಾರನಿಗೆ ತಿಳಿದಿತ್ತು, ಸತ್ಯವ್ರತನು ಎಂದಿಗೂ ಸುಳ್ಳು ಹೇಳುವುದಿಲ್ಲ, ಯಾರಿಗೂ ಮೋಸ ಮಾಡುವುದಿಲ್ಲ ಎಂದು. ಬೇಟೆಗಾರನು ಹೇಳಿದನು, ನಾನು ಬೇಟೆಯ ಕೆಲಸವನ್ನು ಮಾಡುತ್ತಿದ್ದೇನೆ. ನನ್ನ ಹೆಂಡತಿ ಮಕ್ಕಳ ಆಹಾರಕ್ಕಾಗಿ ಬೇಟೆಯಾಡಿ ನನ್ನ ಕುಟುಂಬವನ್ನು ಪೋಷಿಸುವುದು ನನ್ನ ಕೆಲಸ ಎಂದನು. ಬೇಟೆಗಾರನ ಈ ಮಾತುಗಳನ್ನು ಕೇಳಿದ ಸತ್ಯವ್ರತನು ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿದನು. ನಾನು ಈ ಬೇಟೆಗಾರನಿಗೆ ಆ ಪೊದೆಯಲ್ಲಿ ಹಂದಿ ಅಡಗಿದೆ ಎಂದು ಹೇಳಿದರೆ ಬೇಟೆಗಾರ ಆ ಹಂದಿಯನ್ನು ಕೊಲ್ಲುತ್ತಾನೆ. ಆದ್ದರಿಂದ ಹಂದಿಯ ಪ್ರಾಣ ಹೋಗುತ್ತದೆ. ನಾನು ಬೇಟೆಗಾರನಿಗೆ ಸುಳ್ಳು ಹೇಳಿದರೆ ಸತ್ಯವನ್ನು ಹೇಳುವ ನನ್ನ ಸಂಕಲ್ಪ ಮುರಿಯುತ್ತದೆ. ಒಂದು ಜೀವವನ್ನು ಉಳಿಸಲು ಸುಳ್ಳು ಹೇಳಿದರೆ ಅದನ್ನು ಸುಳ್ಳೆಂದು ಪರಿಗಣಿಸಲಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಆದರೆ ನಾನೀಗ ಏನು ಮಾಡಲಿ? ಹಂದಿಯ ಜೀವವನ್ನು ನನ್ನ ಪ್ರತಿಜ್ಞೆಯನ್ನೂ ಮುರಿಯದಂತೆ ಹೇಗೆ ಉಳಿಸಲಿ? ಹೇಗಾದರೂ ಮಾಡಿ ಈ ಬೇಟೆಗಾರನನ್ನು ಇಲ್ಲಿಂದ ಕಳುಹಿಸಲೇಬೇಕು ಎಂದು ಯೋಚಿಸಲಾರಂಭಿಸಿದ. ಎಷ್ಟೇ ಯೋಚಿಸಿದರೂ ಅವನಿಂದ ಯಾವುದೇ ನಿರ್ಧಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ರಕ್ತದಲ್ಲಿ ತೋಯುತ್ತಿದ್ದ ಹಂದಿಯನ್ನು ನೋಡಿದ್ದ ಸತ್ಯವ್ರತನು ಹೇ ಎಂಬ ಪದವನ್ನು ಹೇಳಿದನು. ಇದು ಸರಸ್ವತಿ ದೇವಿಯ ಏಕಾಂತ ಮಂತ್ರ ಭಾಗವಾದ ಹೇಮ್. ಈ ಉಚ್ಚಾರಣೆಯನ್ನು ಕೇಳಿದ ಸರಸ್ವತಿ ದೇವಿಯು ಸತ್ಯವ್ರತನಿಗೆ ಜ್ಞಾನವನ್ನು ನೀಡಿದಳು. ಇದರಿಂದ ಅವನು ತುಂಬ ಬುದ್ಧಿವಂತನಾದನು ಮತ್ತು ಬೇಟೆಗಾರನಿಗೆ ಹೇಳಿದನು, ನೋಡುವ ಕಣ್ಣುಗಳು ಮಾತನಾಡುವುದಿಲ್ಲ ಮತ್ತು ಮಾತನಾಡುವ ಈ ನಾಲಿಗೆಯು ಏನನ್ನೂ ನೋಡುವುದಿಲ್ಲ. ನೀನು ಮತ್ತೆ ಮತ್ತೆ ನನ್ನನ್ನೇ ಏಕೆ ಕೇಳುತ್ತಿದ್ದೀಯಾ?
ನೀನು ಇಲ್ಲಿಂದ ಹೋಗು, ಏನನ್ನೂ ಕೇಳಬೇಡ ಎಂದನು. ಸತ್ಯವ್ರತನ ಈ ಮಾತನ್ನು ಕೇಳಿದ ಬೇಟೆಗಾರನು ಹಂದಿಯನ್ನು ಹುಡುಕುವ ಆಸೆಯನ್ನು ಬಿಟ್ಟು ಹೊರಟು ಹೋದನು. ಈ ರೀತಿಯಾಗಿ ಸತ್ಯವ್ರತನು ದೇವಿಯ ಕೃಪೆಯಿಂದ ತನ್ನ ಮೂರ್ಖತನವನ್ನು ತೊಡೆದು ಹಾಕಿ ಮಹಾನ್ ಜ್ಞಾನಿಯಾದನು. ನಮಸ್ಕಾರಗಳು.